ತಿಮಿಂಗಿಲದ ಉಗುಳಿನಿಂದ ಏನನ್ನು ತಯಾರಿಸುತ್ತಾರೆ? Options: A scent, B shampoo, C soap, D oil. Answer is option A scent. ನ್ಯೂಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು? Options: A James Chadwick, B Rutherford, C Charles Babbage, D Nusserwanji. Answer is option A James Chadwick. ನವಜಾತ ಶಿಶುವಿನ ದೇಹದಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ಆಪ್ಷನ್ಸ್: ಎ ಇನ್ನೂರ ಐವತ್ತು, ಬಿ ಮುನ್ನೂರು, ಸಿ ನೂರು, ಡಿ ನೂರ ಇಪ್ಪತ್ತು. ಆನ್ಸರ್ is option B ಮುನ್ನೂರು. ಕೆಳಗಿನ ಯಾವ ಪದಾರ್ಥವು ಎಂದಿಗೂ ಕೆಡುವುದಿಲ್ಲ? ಆಪ್ಷನ್ಸ್: ಎ ಖರ್ಜೂರ, ಬಿ ತುಪ್ಪ, ಸಿ ಜೇನುತುಪ್ಪ, D Badami. Answer is option C ಜೇನುತುಪ್ಪ. ತನ್ನ ಆಯಸ್ಸಿಗೂ ಮುನ್ನ ಮಧ್ಯಂತರ ಸಾವನ್ನು ಪಡೆಯದಿರುವ ಜೀವಿ ಯಾವುದು? ಆಪ್ಷನ್ಸ್: ಎ ಮೀನು, ಬಿ ಹಾವು, ಸಿ ಸೀಗಡಿ, ಡಿ ಆಮೆ. ಆನ್ಸರ್ is option A ಮೀನು. ಭಾರತದಲ್ಲಿ ಅತಿ ವೇಗದ ರೈಲು ಯಾವುದು? Options: A metro, B Shatabdi, C Shatabdi, D train. Answer is option C Shatabdi. ಹೃದಯದ ಕಾಯಿಲೆ ಇರುವವರು ಈ ಹಣ್ಣನ್ನು ಸೇವಿಸಬಾರದು. ಆಪ್ಷನ್ಸ್: ಎ ಮಾವು, ಬಿ ಸೇಬು, ಸಿ ಕಿತ್ತಳೆ, D papaya. Answer is option D papaya. ಪ್ರಪಂಚದಲ್ಲಿ ಅತಿ ಚಿಕ್ಕ ಪಕ್ಷಿ ಯಾವುದು? ಆಪ್ಷನ್ಸ್: ಎ ಗುಬ್ಬಚ್ಚಿ, ಬಿ ಬಾವಲಿ, ಸಿ ಹಮ್ಮಿಂಗ್ ಬರ್ಡ್, ಡಿ ಗೂಬೆ.
Answer is option C, hummingbird.
ಶಕ್ತಿಧಾಮವನ್ನು ಸ್ಥಾಪಿಸಿದವರು ಯಾರು? Options A Shivarajkumar, B Puneeth Rajkumar, C doctor Rajkumar, D Parvathamma. Answer is option C doctor Rajkumar. ಮಾನವನ ಜಠರದಲ್ಲಿ ಕಂಡುಬರುವ ಆಮ್ಲ ಯಾವುದು? Option A hydrochloric, option B acid, option C citric, option D nitric. Answer is option A hydrochloric.